ಇವತ್ತು ನಾವು ಸುಮಾರು 10 ಹೊಸ ವಾಕ್ಯ, ಅಂದ್ರೆ ವಾಕ್ಯದಲ್ಲಿ ಯಾವ ರೀತಿ ಒಂದು ಸೆಂಟೆನ್ಸ್ ಮಾಡಬಹುದು ಅಂತ ನೋಡುವ. ಮೊದಲನೇದಾಗಿ Cook ಅಂದ್ರೆ ಇದರ ಅರ್ಥ ಅಡುಗೆ ಮಾಡು, ಅಡುಗೆ. ಇಂಗ್ಲಿಷ್ ನಲ್ಲಿ ಇದರದ ಒಂದು ವಾಕ್ಯವನ್ನು ಮಾಡುವುದಾದ್ರೆ, I cook food every day. I cook food every day ಅಂದ್ರೆ ಕನ್ನಡದಲ್ಲಿ ನಾನು ಪ್ರತಿದಿನ ಅಡುಗೆ ಮಾಡುತ್ತೇನೆ. ಅಭ್ಯಾಸ ಮಾಡಿ. I cook food every day. ಇದು ಒಂದನೇ ಪದ ಅಥವಾ ಒಂದನೇ ವಾಕ್ಯ. ಸೊ ಎರಡನೇದು ಯಾವುದು ನೋಡೋ, Wash. Wash ಅಂದ್ರೆ ತೊಳೆಯುವುದು. ಇಂಗ್ಲಿಷ್ ನಲ್ಲಿ ಇದರೊಂದು ವಾಕ್ಯ ಮಾಡುವುದಾದ್ರೆ, I wash clothes in the morning. I wash clothes in the morning. ಕನ್ನಡದಲ್ಲಿ ಹೇಳುವುದಾದ್ರೆ ನಾನು ಬೆಳಿಗ್ಗೆ ಬಟ್ಟೆ ತೊಳೆಯುತ್ತೇನೆ. ಬಟ್ಟೆ ಮಾತ್ರ ಅಲ್ಲ, Wash your hands ಕೂಡ ನಾವು ಹೇಳಬಹುದಾಗಿದೆ. ಸೊ ಎರಡನೇ ಶಬ್ದ ಏನು? Wash. ಮೊದಲನೇದು Cook. ಸೊ ಮೂರನೇ ವಾಕ್ಯ ನೋಡುವ, Clean. ಮೂರನೇ ಶಬ್ದ ಯಾವುದು? Clean ಅಂದ್ರೆ ಇದರ ಅರ್ಥ ಸ್ವಚ್ಛಗೊಳಿಸುವುದು. ಇಂಗ್ಲಿಷ್ ನಲ್ಲಿ ಇದರೊಂದು ವಾಕ್ಯ ಮಾಡುವುದಾದ್ರೆ, I clean the house daily. I clean the house daily. ನಾನು ಪ್ರತಿದಿನ ಮನೆ ಸ್ವಚ್ಛಗೊಳಿಸುತ್ತೇನೆ. ನಾನು ಪ್ರತಿದಿನ ಮನೆ ಸ್ವಚ್ಛಗೊಳಿಸುತ್ತೇನೆ. ಸೊ ಫೋರ್ತ್ ಒನ್ ಯಾವ್ದಂದ್ರೆ Water ಅಂದ್ರೆ ನೀರು. ಇಂಗ್ಲಿಷ್ ನಲ್ಲಿ ಏನು ಒಂದು ವಾಕ್ಯ ಮಾಡುವುದಾದ್ರೆ, Please give me some water. Please give me some water. ಕನ್ನಡದಲ್ಲಿ ದಯವಿಟ್ಟು ಸ್ವಲ್ಪ ನೀರು ಕೊಡಿ. ಸೊ ಫಿಫ್ತ್ ಒನ್ ನೋಡುವ, ಯಾವ್ದಂದ್ರೆ Market. ಇದರ ಅರ್ಥ ಮಾರುಕಟ್ಟೆ. I am going to the market ಅಂದ್ರೆ ನಾನು ಮಾರ್ಕೆಟ್ಗೆ ಹೋಗುತ್ತಿದ್ದೇನೆ. ಆರನೇ ಶಬ್ದ Hungry ಅಂದ್ರೆ ಹಸಿವು. I am hungry, ನನಗೆ ಹಸಿವಾಗಿದೆ. ನಿಮಗೆ ಹಸಿವಾದಾಗ ಇದನ್ನು ಹೇಳಿ ಹೇಗೆ? I am hungry. So seventh one, tired ಅಂದ್ರೆ ದಣಿದ. I am tired after work. ಕೆಲಸ ಆದ್ಮೇಲೆ ನನಗೆ ದಣಿವಾಗಿದೆ. ಸೊ ಎಂಟನೇದು ಯಾವುದು? Family ಅಂದ್ರೆ ಕುಟುಂಬ. I love my family ಅಂದ್ರೆ ನನಗೆ ನನ್ನ ಕುಟುಂಬ ಇಷ್ಟ. ಸೊ ನೈನ್ತ್ ಒನ್ ಯಾವುದು? Read ಅಂದ್ರೆ ಓದು. I read a book. ನಾನು ಪುಸ್ತಕ ಓದುತ್ತೇನೆ.
ಸೊ 10ನೇದು ಯಾವುದು? ಕೊನೆಯದು ಹ್ಯಾಪಿ ಅಂದ್ರೆ ಸಂತೋಷ. ಇಂಗ್ಲಿಷ್ನಲ್ಲಿ "I am happy today" ಅಂದ್ರೆ ನನಗೆ ಇವತ್ತು ಸಂತೋಷವಾಗಿದೆ, ಇವತ್ತು ನನ್ನ ಸಂತೋಷದ ದಿನವಾಗಿದೆ. ಸೊ ಈ ರೀತಿ ನಾವು ಕನ್ನಡವನ್ನು ಸುಲಭವಾಗಿ ಇಂಗ್ಲಿಷ್ ಅನ್ನು ಕಲಿಬಹುದು ಕನ್ನಡದಲ್ಲಿ. ಸೊ ಇದನ್ನು ರಿಪೀಟ್ ಮಾಡಿ ನೀವು. ಈ 10 ವಾಕ್ಯಗಳು ಯಾವಾಗಲೂ ರಿಪೀಟ್ ಮಾಡ್ತಾ ಇದ್ರೆ, ನಾವು ಹೇಳ್ತಾ ಹೋದಷ್ಟು ನಾವು ಯಾವುದೇ ಒಂದು ಶಬ್ದ ಅಥವಾ ಭಾಷೆಯನ್ನು ಕಲಿಯಲು ಈಸಿ ಆಗ್ತದೆ. ಸೊ ಮುಂದಿನ ವಿಡಿಯೋದಲ್ಲಿ ನಾವು ಸಿಗುವ. ಧನ್ಯವಾದಗಳು.